ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ Farmers kings YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕರ್ನಾಟಕ ಕೆಲವೊಂದು ಮಾರ್ಕೆಟ್ಗಳಲ್ಲಿ ರೇಷ್ಮೆ ಗೂಡು ಏನು ಬೆಲೆ ಇದೆ ಅಂತ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಈಗ ಬನ್ನಿ ನೋಡೋಣ ಬನ್ನಿ, ರೇಷ್ಮೆ ಗೂಡು ಇವತ್ತು ಮಾರ್ಕೆಟಲ್ಲಿ ಏನೇನು ಬೆಲೆ ಇದೆ ಅಂತ. ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳನ್ನು ಹೇಳ್ತೀವಿ. ರಾಮನಗರ ಮ್ಯಾಕ್ಸಿಮಮ್ 912 ರೂಪಾಯಿ, ಮಿನಿಮಮ್ 361 ರೂಪಾಯಿ, ಅವರೇಜ್ 773 ರೂಪಾಯಿ ಇದೆ. ಶಿಡ್ಲಘಟ್ಟ ಮ್ಯಾಕ್ಸಿಮಮ್ 890 ರೂಪಾಯಿ, ಮಿನಿಮಮ್ 585 ರೂಪಾಯಿ, ಅವರೇಜ್ 726 ರೂಪಾಯಿ ಇದೆ. ಕೊಳ್ಳೇಗಾಲ ಮ್ಯಾಕ್ಸಿಮಮ್ 786 ರೂಪಾಯಿ, ಮಿನಿಮಮ್ 600 ರೂಪಾಯಿ, ಅವರೇಜ್ 760, ಸಾರಿ, 16 ರೂಪಾಯಿ ಇದೆ. ಕನಕಪುರ ಮ್ಯಾಕ್ಸಿಮಮ್ 833 ರೂಪಾಯಿ, ಮಿನಿಮಮ್ 588 ರೂಪಾಯಿ, ಅವರೇಜ್ 700 ರೂಪಾಯಿ ಇದೆ. ಕೋಲಾರ ಮ್ಯಾಕ್ಸಿಮಮ್ 909 ರೂಪಾಯಿ, ಮಿನಿಮಮ್ 565 ರೂಪಾಯಿ, ಅವರೇಜ್ 760 ರೂಪಾಯಿ ಇದೆ.
ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಬಂದ್ಬಿಟ್ಟು ಎಸ್ಪೆಷಲಿ ನಮ್ಮ ರೇಷ್ಮೆ ಬೆಳೆಗಾರರಿಗೆ. ರೇಷ್ಮೆ ಬೆಳೆಗಾರರಿಗೆ ಪ್ರಸ್ತುತವಾಗಿ ಕಾಡ್ತಿರೋ ಸಮಸ್ಯೆ ಏನಂದರೆ ತ್ರಿಪ್ಸು, ಮೈಟ್ಸು ಹಾಗೆ ಗಂಟು ರೋಗ. ಈ ಒಂದು ಸಮಸ್ಯೆಗೆ ತುಂಬ ರಾಸಾಯನಿಕಗಳನ್ನ ಬಳಸಿ ಯಾವುದೇ ರೀತಿ ಫಲಿತಾಂಶ ಬರ್ತಾ ಇಲ್ಲ. ಇಂಥ ಸಮಸ್ಯೆಗೆ ನಮ್ಮ ಲೀಫ್ ಗಾರ್ಡು ಸಂಪೂರ್ಣವಾಗಿ ರಾಸಾಯನಿಕ ಮುಕ್ತವಾಗಿರುವಂಥ ಪ್ರಾಡಕ್ಟ್ನ ಬಳಸೋದ್ರ ಮೂಲಕ ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡ್ಕೋಬೋದು. ನಿಮ್ಮ ತೋಟದಲ್ಲಿ ಏನಾದರೂ ಈ ಥರ ತ್ರಿಪ್ಸು, ಮೈಟ್ಸ್ ನುಸಿ ಇದ್ದರೆ ಲೀಫ್ ಗಾರ್ಡ್ನ ಬಳಸ್ಕೊಂಡು ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕಿಸಿ.
ವಿಜಯಪುರ ಮ್ಯಾಕ್ಸಿಮಮ್ 749 ರೂಪಾಯಿ, ಮಿನಿಮಮ್ 606 ರೂಪಾಯಿ, ಅವರೇಜ್ 701 ರೂಪಾಯಿ ಹೋಗಿದೆ. ಮೈಸೂರು ಮ್ಯಾಕ್ಸಿಮಮ್ 851 ರೂಪಾಯಿ, ಮಿನಿಮಮ್ 535 ರೂಪಾಯಿ, ಅವರೇಜ್ 801 ರೂಪಾಯಿ ಹೋಗಿದೆ. ಚನ್ನಪಟ್ಟಣ ಮ್ಯಾಕ್ಸಿಮಮ್ 725 ರೂಪಾಯಿ, ಅವರೇಜ್ 600 ರೂಪಾಯಿ, ಮಿನಿಮಮ್, ಸಾರಿ, ಮಿನಿಮಮ್ 600 ರೂಪಾಯಿ, ಅವರೇಜ್ 696 ರೂಪಾಯಿ ಹೋಗಿದೆ. ಮಳವಳ್ಳಿ ಮ್ಯಾಕ್ಸಿಮಮ್ 729 ರೂಪಾಯಿ, ಮಿನಿಮಮ್ 576 ರೂಪಾಯಿ, ಅವರೇಜ್ 676 ರೂಪಾಯಿ ಹೋಗಿದೆ. ಶ್ರೀನಿವಾಸಪುರ ಮ್ಯಾಕ್ಸಿಮಮ್ 743 ರೂಪಾಯಿ, ಮಿನಿಮಮ್ 615 ರೂಪಾಯಿ, ಅವರೇಜ್ 695 7 ರೂಪಾಯಿ ಇದೆ. ಕೈಲನೂರು ಮ್ಯಾಕ್ಸಿಮಮ್ 730 ರೂಪಾಯಿ, ಮಿನಿಮಮ್ 560 ರೂಪಾಯಿ, ಅವರೇಜ್ 693 ರೂಪಾಯಿ ಇದೆ. ಚಿಂತಾಮಣಿ ಮ್ಯಾಕ್ಸಿಮಮ್ 756 ರೂಪಾಯಿ, ಮಿನಿಮಮ್ 695 ರೂಪಾಯಿ, ಅವರೇಜ್ 721 ರೂಪಾಯಿ ಇದೆ. ಸಂತಮಾರಳ್ಳಿಲಿ ಲಾಟ್ಸ್ ಬಂದಿಲ್ಲ, ಅದಕ್ಕೆ ಒಂದೇ ರೇಟೆ 660 ರೂಪಾಯಿ ಇದೆ. ಚಿಕ್ಕಬಳ್ಳಾಪುರ ಮ್ಯಾಕ್ಸಿಮಮ್ 734 ರೂಪಾಯಿ, ಮಿನಿಮಮ್ 732 ರೂಪಾಯಿ, ಅವರೇಜ್ 733 ರೂಪಾಯಿ. ಜಾಸ್ತಿ ಲಾಟ್ಸ್ ಬಂದಿಲ್ಲ, ಒಂದು ಎರಡು ಮೂರು ಲಾಟ್ ಬಂದಿದೆ ಅಷ್ಟೇ. ಇದು ರೇಷ್ಮೆ ಗೂಡು ಇವತ್ತು ರೇಟ್ಗಳು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಇಲ್ಲಿ ಕೊಟ್ಟ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಜಾಯ್ನ್ ಆಗಿ.